ನೀನಾದೆನಾ ಸಂಚಿಕೆಯಲ್ಲಿ ಮೊಸರು ಗಡಿಗೆ ಒಡೆಯೋದಕ್ಕೆ ಆರಂಭವಾಗುತ್ತೆ, ಆಟ ಶುರುವಾಗುತ್ತೆ. ವೇದ ಮತ್ತು ವಿಕ್ರಮ್ ಆಟವನ್ನು ಪ್ರಾರಂಭ ಮಾಡ್ತಾರೆ. ವಿಕ್ರಮ್ ಅವರು ಲೀಡಲ್ಲೇ ಇರ್ತಾರೆ. ಲಾಸ್ಟ್ 3 ಮಡಿಕೆ ಇರುತ್ತೆ ವೇದ ಅವ್ರದ್ದು, ವಿಕ್ರಮ್ ಅವ್ರದ್ದು ಒಂದೇ ಮಡಿಕೆ ಇರುತ್ತೆ. ಅಷ್ಟೊತ್ತಿಗೆ ಒಂದು ಮಡಿಕೆ ಇದ್ದಾಗ ವಿಕ್ರಮ್ ಅವರು ಒಡೆಯೋ ಹೊತ್ತಿಗೆ ಗುಡುಗು ಬಂದು ಮಳೆ ಆರಂಭವಾಗುತ್ತೆ. ಅಷ್ಟೊತ್ತಿಗೆ ವೇದ ಅವರು ಒಂದೊಂದೇ ಮಡಿಕೆಯನ್ನು ಹೊಡಿತಾ ಹೋಗ್ತಾರೆ. ಲಾಸ್ಟ್ ಒಂದು ಮಡಿಕೆ ಇರುತ್ತೆ ವೇದ ಅವ್ರದ್ದು. ವಿಕ್ರಮ್ ಅವರು ಮಳೆ ಬಂದಿದ್ದಕ್ಕೆ ಹಾಗೆ ನಿಂತ್ಕೊಂಡು ಬಿಡ್ತಾರೆ. ಅವರು ಹಳೆ ನೆನಪು ಅವರಿಗೆ ತಲೆಗೆ ಬರುತ್ತೆ, ಹಾಗಾಗಿ ಅವರು ಹಾಗೆ ನಿಂತ್ಕೊಂಡು ಬಿಡ್ತಾರೆ, ಮಡಿಕೆಯನ್ನು ಒಡೆಯೋದಿಲ್ಲ. ವೇದ ಅವರು ಮಡಿಕೆಯನ್ನು ಹೊಡಿತಾರೆ, ಗೆಲ್ತಾರೆ. ಗೆದ್ದಾಗ ಎಲ್ಲರೂ ಕುಣಿಯೋದಕ್ಕೆ ಶುರು ಮಾಡ್ತಾರೆ. ವೇದ ಮತ್ತು ವೇದ ಅವರ ಟೀಮು ಎಲ್ಲರೂ ಕುಣಿಯೋದಕ್ಕೆ ಶುರು ಮಾಡ್ತಾರೆ. ವೇದ ಅವರ ಪಕ್ಕದ ಮನೆಯವರು, ಅಂದರೆ ಅಲ್ಲಿ ವೇದ ಮನೆಯಲ್ಲೇ ಅವರು ತಂದೆಯವರು ಅಣ್ಣನ ಹೆಂಡತಿ ಮತ್ತು ಅವ್ರ ಮಗಳು ಸಂಕಟವನ್ನು ಪಡ್ತಾ ಇರ್ತಾರೆ. ಆದರೆ ಹೇಳ್ತಾರೆ ಅವರು, ವಿಡಿಯೋ ಮಾಡ್ಕೊಂಡು ಬರ್ತೀನಿ ನಾನು, ನೀನು ಹೋಗಿರೋಮ್ಮ ಅಂತ ಹೇಳ್ತಾರೆ. ಏಯ್, ನೀ ವೇದ ಅಂದೆಲ್ಲ ವಿಡಿಯೋ ಮಾಡೋಕ್ಕೆ ಹೋಗಬೇಡ, ವೇದಂದು ವಿಡಿಯೋ ಮಾಡಿದ್ರೆ ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳಿ ಕನಕ ಅವ್ರ ಮಗಳಿಗೆ ಹೇಳಿ ಹೋಗ್ಬಿಟ್ಟು ಹೋಗ್ತಾಳೆ. ಇಲ್ಲಿ ವಿಕ್ರಮ್ ಅವರು ಜೀಪ್ ಹತ್ರ ನಿಂತ್ಕೊಂಡಿರ್ತಾರೆ. ಅವರ ಅಪ್ಪ ಮತ್ತು ಅಜ್ಜ ಬರ್ತಾರೆ. ಬಂದು ನಮ್ಮ ಮಾನ ಮರ್ಯಾದೆ ಎಲ್ಲ ಮಣ್ಣುಪಾಲಾಗೋಯ್ತು ಅಂತ ಬೈತಾ ಇರ್ತಾರೆ. ಅಷ್ಟೊತ್ತಿಗೆ ವಿಕ್ರಮ್ ಅವರು ಹೇಳ್ತಾರೆ, ಇದು ಒಂದು ಸರಿ ಸೋತಿರೋದು, ಅದು ಒಂದು ಟೈಮಿಂದ, ನಾನು ಇಷ್ಟು ವರ್ಷ ಗೆದ್ಕೊಂಡು ಬಂದ್ನಲ್ಲ, ಅವಾಗ ನಿಮ್ಮ ಮೊಮ್ಮಗ ಆಗಿರಲಿಲ್ವಾ, ಮಗ ಆಗಿರಲಿಲ್ವಾ ಅಂತ ಸಿಟ್ಟಿಂದ ಹೇಳ್ತಾರೆ. ನಮಗೆ ಇವತ್ತು ಏನು ಟೈಮ್ ಸರಿ ಇರಲಿಲ್ಲ, ಅವ್ರದ್ದು ಟೈಮು ಚೆನ್ನಾಗಿತ್ತು, ಹಾಗಾಗಿ ಅವಳು ಗೆದ್ಲು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಈಗ ಶೆಟ್ರ ಕಡೆ ಹೇಗೆ ನಾವು ಮುಖ ತೋರಿಸೋದಂತ ಅವ್ರ ಅಜ್ಜ ಅಪ್ಪ ಹೇಳ್ತಾರೆ, ಶೆಟ್ರಿಗೆ ಹೇಗೆ ನಾವು ಮುಖ ತೋರಿಸೋದು ಅಂತ. ಇಲ್ಲಿ ಗೆದ್ದ ನಂತರ ಟ್ರೋಫಿಯನ್ನು ಕೊಡೋದಕ್ಕೆ ಸ್ಟೇಜ್ ಮೇಲೆ ಕರೀತಾರೆ ವೇದ ಅವರನ್ನು. ವೇದ ಅವರು ಹೋಗ್ತಾರೆ, ಎಲ್ಲರೂ ಚಪ್ಪಾಳೆಯನ್ನು ತಡ್ತಾರೆ, ಅವರ ಅಪ್ಪ ಮತ್ತು ಅವರ ಅಮ್ಮ ಎಲ್ಲರೂ. ವೇದ ಅವರು ಸ್ಟೇಜ್ ಮೇಲೆ ಹೋಗ್ತಾರೆ, ಹೋಗಿ ಅಲ್ಲಿ ನಿಂತ್ಕೊಳ್ತಾರೆ. ಅವರು ಟ್ರೋಫಿಯನ್ನು ಕೊಡ್ತಾರೆ ಶೆಟ್ರು. ಟ್ರೋಫಿಯನ್ನು ಕೊಟ್ಟ ನಂತರ ಎಲ್ಲರೂ ಕುಣಿಯೋದಕ್ಕೆ ಶುರು ಮಾಡ್ತಾರೆ. ಹಾಗೆ ದುಡ್ಡು ಕೊಡ್ತಾರೆ. ದುಡ್ಡು ಇಸ್ಕೊಂಡು ವೇದ ಅವರು ಮತ್ತು ಈ ದುಡ್ಡು ನನಗೆ ಅವಶ್ಯಕತೆ ಇಲ್ಲ, ಇದು ನಿಮಗೆ ಸೇರಬೇಕಾದ್ದು ಅಂತ ಹೇಳಿ ಕೊಡ್ತಾರೆ. ಆದರೆ ಅವರು ಕೈ, ಶೆಟ್ರು ಅವ್ರ ಕೈ ಹಿಂದೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಕೈಯನ್ನು ಅವ್ರ ಕೈ ಹಿಡಿದು ಈ ದುಡ್ಡನ್ನು ಕೊಟ್ಟು ನಿಮ್ಮ ಎಲ್ಲ ಆಶೀರ್ವಾದ ನಮಗೆ ಇರಬೇಕು ಅಂತ ಹೇಳ್ತಾರೆ. ಹೇಳಿ ವೇದ ಅವರು ಕೆಳಗಡೆ ಬರ್ತಾರೆ. ಕೆಳಗಡೆ ಸ್ಟೇಜಿಂದ ಕೆಳಗಡೆ ಬಂದು ಟ್ರೋಫಿಯನ್ನು ಅವರ ಟೀಮ್ ಅವರಿಗೆ ಎಲ್ಲರಿಗೂ ಕೊಟ್ಟು ವೇದ ಅವರು ಕುಣಿಯೋದಕ್ಕೆ ಶುರು ಮಾಡ್ತಾಳೆ. ಯಾಕಂದರೆ ವಿಕ್ರಮ್ ಅವರು ಆಟ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಕುಣಿತಾ ಇರ್ತಾರೆ. ಹಾಗಾಗಿ ಹಳೆ ನೆನಪನ್ನು ವೇದ ಅವರು ನೆನಪು ಮಾಡಿಕೊಂಡು ವಿಕ್ರಮ್ ಅವರ ಎದುರುಗಡೆ ಕುಣಿತಾರೆ. ರಾತ್ರಿ ಹೊತ್ತಾಗುತ್ತೆ. ಅವರ ಮನೆಯವರೆಲ್ಲರೂ, ವೇದ ಅವರ ಫ್ಯಾಮಿಲಿ ಮತ್ತು ಅವರ ಫ್ರೆಂಡ್ಸ್ ಎಲ್ಲರೂ ಜಾತ್ರೆಗೆ ಬರ್ತಾರೆ. ಜಾತ್ರೆಗೆ ಬಂದು ಅಲ್ಲಿ ಟ್ರೋಫಿಯನ್ನು ಹಿಡ್ಕೊಂಡೇ ಬರ್ತಾರೆ. ಜಾತ್ರೆ ಎಲ್ಲ ಅಡ್ಡಾಡ್ಕೊಂಡು ತಿಂಡಿಯನ್ನು ತಿನ್ಕೊಂಡು ನಡ್ಕೊಂಡು ಬರ್ತಾ ಇರ್ತಾರೆ. ಅಮ್ಮ, ಈಗ ಇದೆಲ್ಲ ಆಯಿತು, ಈಗ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಯಿತು, ಮುಂದೆ ನೀನು ಮದುವೆ ಆಗೋದ್ರ ಬಗ್ಗೆ ಅಂತ ಮಾತಾಡೋದಕ್ಕೆ ಶುರು ಮಾಡ್ತಾರೆ ವೇದ ಅವರ ಅಪ್ಪ ಮತ್ತು ಅಮ್ಮ. ವೇದ ಸಿಟ್ಟು ಮಾಡಿಕೊಂಡು ಅಲ್ಲಿಂದ ನೀವು ಹೋಗಿರಿ ಮನೆಗೆ, ನಾನು ಬರ್ತೀನಿ, ನನ್ನ ಫ್ರೆಂಡ್ಸ್ ಇಲ್ಲೇ ಇದ್ದಾರೆ ಅಂತ ಹೇಳಿ ಅಲ್ಲಿ ಜಾತ್ರೆಗೆ ಒಳಗಡೆ ಹೋಗ್ತಾರೆ. ಇವರು ಮನೆಗೆ ಹೋಗ್ತಾರೆ ಅಪ್ಪ ಅಮ್ಮ. ಇಲ್ಲಿ ಶೆಟ್ರು ಅವರು ಅವ್ರ ಕಡೆ ಹುಡುಗರವನಿಗೆ ಒಬ್ಬರಿಗೆ ಹೊಡಿತಾರೆ. ಏಯ್, ನಿಮ್ಮನ್ನು ಸಾಕಿ ಏನು ಪ್ರಯೋಜನನೇ ಆಗಲಿಲ್ಲಲ್ವೋ ಅಂತ ಹೇಳಿ ಹೊಡಿತಾರೆ. ವೇದ ಅವರು ಅವ್ರ ಫ್ರೆಂಡ್ಸ್ ಜೊತೆ ಸೋಡಾನ ಕುಡಿತಾರೆ. ಲಿಂಬು ಸೋಡಾ ಕುಡಿದು ಎಲ್ಲರೂ ನೀವು ಮನೆಗೆ ಹೋಗಿ ಅಂತ ಫ್ರೆಂಡ್ಸಿಗೆ ಹೇಳಿ ನೀನು ಬಿಟ್ಟಬಾರು ಅಂತ ಹೇಳ್ತಾರೆ. ಇಲ್ಲಿ ವಿಕ್ರಮ್ ಅವರು ಹುಡುಗರು ಐಡಿಯಾ ಮಾಡ್ತಾ ಇರ್ತಾರೆ, ಇವಳಿಗೆ ಹೇಗಾದರೂ ಬುದ್ಧಿ ಕಲಿಸ್ಬೇಕು ಅಂತ ಐಡಿಯಾ ಮಾಡ್ತಾರೆ. ಪ್ರಾಬ್ಲಮನ್ನು ಈ ಥರ ಮಾಡಿದ್ದಾಳೆ, ನಮ್ಮ ಅಣ್ಣನಿಗೆ ನಾಚಿಕೆ ಮಾಡೋ ರೀತಿ ಬರೋ ರೀತಿ ಮಾಡಿದ್ದಾಳೆ ಅಂತ ಹೇಳಿ ವೇದ ಅವರನ್ನು ಕಿಡ್ನಾಪ್ ಮಾಡ್ತಾರೆ. ವಿಕ್ರಮ್ ಅವ್ರ ಹುಡುಗರು ಕಿಡ್ನ್ಯಾಪ್ ಮಾಡ್ತಾರೆ, ಕಾರ್ ಮೇಲೆ ಬಲವಂತವಾಗಿ ಕರೆದುಕೊಂಡು ಹೋಗ್ತಾರೆ. ನಂತರ ಕಾರು ತೆಗೆದುಕೊಂಡು ಬರ್ತಾರೆ. ವಿಕ್ರಮ್ ಅವರಿಗೆ ಕಾಲ್ ಮಾಡ್ತಾರೆ. ವಿಕ್ರಮ್ ಅವರು ರಿಸೀವ್ ಮಾಡಿರುವುದಿಲ್ಲ, ಮತ್ತೆ ಕಟ್ ಮಾಡ್ತಾರೆ. ಮತ್ತೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ನಂತರ ನಿಮಗೆ ಪದೇ ಪದೇ ಕಾಲ್ ಕಟ್ ಮಾಡ್ತಾ ಇದ್ದೀನಿ ಅಂತ ಅಂದರೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ನಾನು ವೇದನ ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹುಡುಗರು ಹೇಳ್ತಾರೆ.